Hi friends, welcome back to GK Kitchen YouTube channel. ಇವತ್ತು ನಾನು ಸಬ್ಬಕ್ಕಿ ಮತ್ತು ಅಕ್ಕಿ ಪೌಡ್ರು ಎರಡೂ ಹಾಕಿ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ದಪ್ಪ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಮುಕ್ಕಾಲು ಗ್ಲಾಸ್ ಅಷ್ಟಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪೌಡ್ರು ಮಾಡ್ಕೊಂಬಿಡೋಣ. ನಾನು ಕಲರ್ಗೋಸ್ಕರ ನೋಡಿ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿನ ನೀರಲ್ಲಿ ನೆನೆ ಹಾಕೊಂಡಿದ್ದೀನಿ. ಮತ್ತು ಸ್ವಲ್ಪ ರುಚಿ ಬರುತ್ತೆ ಅಂತ 3 ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ. ಫಸ್ಟ್ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತರಿ ತರಿಯಾಗಿದೆ. ಇವಾಗ ಇದನ್ನು ನಾವು ಯಾವುದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ತೀವಿ ಆ ಬಟ್ಲಿಗೆ ಹಾಕ್ಕೊಳ್ತೀನಿ. ಕರೆಕ್ಟಾಗಿ ಇದು ಅಳತೆ ಮಾಡಿ ತೊಗೋಬೇಕು. ಮುಕ್ಕಾಲು ಬಟ್ಲು ಸಬ್ಬಕ್ಕಿಗೆ ಒಂದು ಗ್ಲಾಸ್ ಅಷ್ಟು ನಾನು ಪೌಡ್ರ್ ಮಾಡ್ಕೊಳ್ಳೋಂಥ ಅಕ್ಕಿ ಹಿಟ್ಟು ತೊಗೊಳ್ತೀನಿ. ಪೌಡ್ರ್ ನೋಡಿ, ಮುಕ್ಕಾಲು ಕಪ್ಪಷ್ಟು ನಾನು ಸಬ್ಬಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ಪಷ್ಟು ಅಕ್ಕಿ ಬೀಸಿರೋಂಥ ಪೌಡ್ರು ಹಾಕ್ಕೊಂಡು ಕರೆಕ್ಟಾಗಿ ಇದು ಅಳತೆ ಇಟ್ಕೋಬೇಕು. ನೋಡಿ, ಇವಾಗ ಇದನ್ನು ಕರೆಕ್ಟಾಗಿ ಮಾಡ್ಕೊಳ್ತೀನಿ. ಇದರಲ್ಲಿ ಯಾವುದು ಬಟ್ಲಲ್ಲಿ ನಾವು ಹಿಟ್ಟು ತೊಗೊಂಡಿರ್ತೀವೋ ಅದೇ ಬಟ್ಲಲ್ಲಿ ಕರೆಕ್ಟಾಗಿ 7 ನೀರಿರಬೇಕು, ಆಯಿತಾ? ಇವಾಗ ನೋಡಿ, ನಾನು ಇದನ್ನು ಯಾವ ಪಾತ್ರೆಯಲ್ಲಿ ಮಾಡ್ತೀನಿ ಆ ಬಟ್ಲಿಗೆ ಈಗ ನೀರು ಕಾಯಕ್ಕಿಡ್ತೀನಿ. 5 ಬಟ್ಲು ನೀರು ಕಾಯಕ್ಕಿಟ್ಟು 2 ಬಟ್ಲನ್ನ ಇದನ್ನು ಮಿಕ್ಸ್ ಮಾಡಿಕೊಂಡು ಜೊತೆಗೇನೆ ನೋಡಿ ಟೊಮೆಟೊ ಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ರುಬ್ಕೊಂಡು ಆ ನೀರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಟ್ಟನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಸ್ವಲ್ಪ ಒಂದು ಬಟ್ಲಿಗಿಂತ ಕಡಿಮೆ ಇದೆ, ಮುಕ್ಕಾಲು ಮುಕ್ಕಾಲು ಇಂಥದ್ರಲ್ಲಿ 7 ತೊಗೊಳ್ತೀನಿ. ಅದಕ್ಕಿಂತ ಮುಂಚೆ ನೋಡಿ ಟೊಮೆಟೊ ಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿನ ಮಿಕ್ಸಿಲಿ ರುಬ್ಕೊಂಡ್ಬಿಡ್ತೀನಿ. ನೀರು ಹಾಕ್ತಿರ 3 ಟೊಮೆಟೊ ಹಣ್ಣು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ನೆನೆಸಿರೋದನ್ನ ಹಾಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಕೂಡ ಜೊತೆಲೇ ಹಾಕೊಂಡು ಇವಾಗ ನುಣ್ಣಗೆ ಇದನ್ನ ರುಬ್ಕೊಂಬಿಡೋಣ. ನೋಡಿ, ಇವಾಗ ಈ ಪಾತ್ರೆಯಲ್ಲಿ ನಾನು ಇವಾಗ ಹಿಟ್ಟನ್ನೆಲ್ಲ ಹಾಕಿ ಗಂಜಿ ಥರ ಮಾಡ್ಕೊಳ್ತೀನಿ. ಆ ಪಾತ್ರೆಗೆ ಕರೆಕ್ಟಾಗಿ ಮುಕ್ಕಾಲು ಮುಕ್ಕಾಲು 7 ಸತಿ ನೀರು ಹಾಕೋಣ. ಅದ್ರಲ್ಲಿ 5 ಬಟ್ಲು ಮಾತ್ರ ಇದಕ್ಕೆ ಹಾಕೊಂಡು 2 ಬಟ್ಲು ನೋಡಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದೀವಲ್ಲ ಅಕ್ಕಿ ಹಿಟ್ಟು ಮತ್ತೆ ಇವಾಗ ಸಬ್ಬಕ್ಕಿ ಅದಕ್ಕೆ ಹಾಕೋಬೇಕು. ಫಸ್ಟ್ ಇವಾಗ 5ಕ್ಕೆ ಇದನ್ನ ಮಿಕ್ಸ್ ಮಾಡ್ತೀನಿ. ನೋಡಿ, 5 ಹಾಕಿದ ತಕ್ಷಣನೇ ತುಂಬ್ಕೊಂಡ್ಬಿಟ್ಟಿದೆ. ಇದೆಲ್ಲ ಮಿಕ್ಸ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಇನ್ನೊಂದು ಪಾತ್ರೆಗೆ ಇವಾಗ ನಾನು ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆಗೆ ಇದನ್ನ ಹಾಕೊಳ್ತಾ ಇದ್ದೀನಿ. 5 ಹಾಕೊಂಡ್ಮೇಲೆ ಇದೇ ನೀರಿಗೆ ಇವಾಗ ನಾನು ರುಬ್ಬಿರೋ ಅಂಥದ್ದನ್ನ ಟೊಮೆಟೊ ಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಇದಕ್ಕೆ ಹಾಕೊಂಡು ಚೆನ್ನಾಗಿ ಮಿಕ್ಸಿ ಜಾರ್ದೆಲ್ಲ ತೊಳೆದು ಹಾಕೊಂಬಿಡೋಣ. ನೋಡಿ, ಹಸಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಟೊಮೆಟೊ ರುಬ್ಬಿರೋದನ್ನ ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಪುಡಿ ಕೂಡ ಇದಕ್ಕೆ ಹಾಕೊಂಡ್ಬಿಡ್ತೀನಿ, ಇಲ್ಲ ಕಲ್ಲು ಕೂಡ ಹಾಕೋಬೋದು. ನಾನು ನೋಡಿ ಸ್ವಲ್ಪ 2 ಸ್ಪೂನ್ ಅಷ್ಟು ಹಾಕೊಂಡಿರ್ತೀನಿ. ಆಮೇಲೆ ಬೇಯ್ತಾ ಬೇಯ್ತಾ ನೋಡ್ಕೊಂಡು ಬೇರೆ ಹಾಕೋಬೋದು. ಉಪ್ಪೆಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿ ಇವಾಗ ಇದನ್ನ ಸ್ಟೋವ್ ಮೇಲೆ ಇಡ್ತೀನಿ. ನೀರು ಚೆನ್ನಾಗಿ ಕುದಿಬೇಕು. ನೋಡಿ, ನೀರು ಕುದಿಯೋಷ್ಟಕ್ಕೆ ಇದಕ್ಕೆ 2 ಸ್ಪೂನು ಜೊತೆಗೇನೆ ಜೀರಿಗೆ ಕೂಡ ಹಾಕೊಳ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದು 3 ಸ್ಪೂನ್ ಹಾಕೊಂಡಿದ್ದೀನಿ.
5 ಬಟ್ಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ರುಬ್ಬಿರೋದು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಪುಡಿ ಉಪ್ಪು ಮತ್ತು ಜೀರಿಗೆ ಕೂಡ ಹಾಕಿದ್ದೀನಿ. ಅದು ಕುದಿಯೋಷ್ಟರಲ್ಲಿ ಈಗ ಹಿಟ್ಟು ಇಟ್ಕೊಂಡಿದೀವಲ್ಲ, ಇದಕ್ಕೆ ಇನ್ನು 2 ಬಟ್ಲು ಹಾಕೋಬೇಕು. ಅದಕ್ಕೆ 5, ಇದಕ್ಕೆ 2 ಕರೆಕ್ಟಾಗಿ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, 2 ಹಾಕಿ ಇದಕ್ಕೆ ಚೆನ್ನಾಗಿ ಗಂಟಿಲ್ದಂಗೆ ಕೈಯಲ್ಲೇ ಕಲ್ಸ್ಕೊಳ್ತೀನಿ. ನೋಡಿ, ಇವಾಗ ಕೈ ಹಾಕಿ ನಿಧಾನವಾಗಿ ಇದು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. 2 ಇದಕ್ಕೆ ಹಾಕೊಂಡಿದ್ದೀನಿ, 5 ಅದಕ್ಕೆ ಹಾಕಿದ್ದೀನಿ. ಮರಿದಿರ ನೀವು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಇದಕ್ಕೆ ಇಂಗು ಕೂಡ ಹಾಕೊಳ್ತೀನಿ, ಚೆನ್ನಾಗಿರುತ್ತೆ. ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಿಂಗೆಲ್ಲ ಹಾಕಿ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ನಾವಿವಾಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕೊಳ್ಳೋಣ. ನೋಡಿ, ಇವಾಗ ನೀರು ಕುದೀತಾ ಇದೆ. ಈ ಕಲ್ಸಿಕ್ಕಿರೋದನ್ನ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ ನೋಡಿ, ತಿರ್ಗಿಸ್ಬಿಟ್ಟು ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಅಲ್ಲಲ್ಲೇ ಹಸಿಟ್ಟಿರುತ್ತೆ, ನೀರಾಗ್ಬಿಡುತ್ತೆ. ಇವಾಗ ನೋಡಿ, ತಿರ್ಗಿಸಿದಾಗಿದೆ. ನಿಧಾನವಾಗಿ ಹಾಕೊಂಡು ತಿರ್ಸ್ಕೊಳ್ತೀನಿ. ನೋಡಿ, ಕುದೀತಾ ಇದೆ. ಇದಕ್ಕೆ ಹಾಕೊಳ್ಳೋಣ. ನಿಧಾನಕ್ಕೆ ಹಾಕೋಬೇಕು. ಹಾಕೊಂಡ್ಮೇಲೆ ಗಂಜಿ ಥರ ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿನಿಮಮ್ ಇದಕ್ಕೆ ಒಂದು 5ರಿಂದ 10 ನಿಮಿಷ ಅಷ್ಟೇ ರೆಡಿ ಆಗ್ಬಿಡುತ್ತೆ, ಗಟ್ಟಿಗೆ ಬರುತ್ತೆ. ಇವಾಗ ನೋಡಿ, ತುಂಬಾನೇ ತೆಳ್ಳಗೆ ಕಾಣ್ತಾ ಇದೆ ನಿಮಗೆ. ಕುದ್ದು ಕುದ್ದು ಇವಾಗ ಸ್ವಲ್ಪ ಅದು ಗಂಜಿ ಟೈಪ್ ಬರುತ್ತೆ. ನೋಡಿ, ಇವಾಗ 5ರಿಂದ 10 ನಿಮಿಷ ಆಗಿದೆ. ಚೆನ್ನಾಗಿ ಕುದೀತಾ ಇದೆ. ಈ ತರ ಬಬಲ್ಸ್ ಬರಬೇಕು, ಅವಾಗ ಚೆನ್ನಾಗಿ ಬೆಂದಿದೆ ಮತ್ತೆ ನಮ್ಗೆ ಕರೆಕ್ಟಾಗಿ ಅಳತೆ ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ತರ ತಿರ್ಗಿಸಿದಾಗ ನೋಡಿ ಎಷ್ಟು ಚೆನ್ನಾಗಿ ಗ್ಲಾಸ್ ತರ ಬರ್ತಾ ಇದೆ ಸಬ್ಬಕ್ಕಿ ಹಾಕಿರೋದ್ರಿಂದ. ಇವಾಗ ಇನ್ನೊಂದು 2 ನಿಮಿಷ ಕುದ್ರೆ ಸಾಕು. ಇದನ್ನ ತಗೊಂಡೋಗಿ ಮೇಲ್ಗಡೆ ಇವಾಗ ಸಂಡಿಗೆ ಹಾಕೊಳ್ಳೋದೆ. ನೋಡಿ, ಇವಾಗ ಫುಲ್ಲು ಬಬಲ್ಸ್ ಅಂದ್ರೆ ಕುದೀತಾ ಇದೆ ಚೆನ್ನಾಗೆ. ಮತ್ತೆ ನೋಡಿ, ಲೈನಾಗೆ ಗಂಜಿ ತರ ಬಂದಿದೆ. ಇವಾಗ ರೆಡಿ ಆಗಿದೆ. ಇದನ್ನ ಆಫ್ ಮಾಡ್ಕೊಂಡು ನಾವು ಯಾವ ಜಾಗದಲ್ಲಿ ಮೇಲ್ಗಡೆ ಟೆರೆಸ್ ಅಲ್ಲಿ ಹಾಕ್ತೀನಿ ಅಲ್ಲಿಗೆ ಇದನ್ನ ಹುಷಾರಾಗಿ ಇವಾಗ ತಗೊಂಡೋಗ್ತೀನಿ. ನೋಡಿ, ಈ ಅದಕ್ಕೆ ಬಂದ್ರೆ ಕರೆಕ್ಟ್ ಆಗಿದೆ ಅಂತ ಅರ್ಥ. ಇವಾಗ ನೋಡಿ, ತಣ್ಣಗೆ ಆಗೋಕ್ಕಿಂತ ಮುಂಚೆನೆ ಒಂದು ಚಾಪೆ ಹಾಕೊಂಡು ಅದ್ರ ಮೇಲೆ ವೇಲ್ನ ಫುಲ್ಲು ಒದ್ದೆ ಮಾಡ್ಕೊಂಡು ಇದ್ರ ಮೇಲೆ ಹಾಕೊಂಡಿದ್ದೀನಿ. ಒಂದು ಚಿಕ್ಕ ಸ್ಪೂನ್ ಇಲ್ಲ ಸೌಟ್ ತಗೊಂಡು ಹಾಕೊಂಡು ಬರೋಣ ಈಗ. ಇವಾಗ ನೋಡಿ, ಸೌಟು ಮುಖಾಂತರ ಒಂದು ಚಿಕ್ಕ ಸೌಟು ಮುಖಾಂತರ ಒಂದು ವೇಲ್ ತೊಗೊಂಡಿದ್ದೀನಿ, ಅಷ್ಟು ಪೂರ್ತಿ ಹಾಕ್ಕೊಂಡು ಬರ್ತಾಯಿದ್ದೀನಿ. ಆಮೇಲೆ ನಾನು ಮಧ್ಯಾಹ್ನ ಹಾಕ್ಕೊಂಡಿದ್ದು 1 ಗಂಟೆ 1:30 ತುಂಬಾ ಬಿಸಿಲಿತ್ತು. ಬೆಳಗ್ಗೆಯಿಂದ ಸ್ವಲ್ಪ ನನಗೆ ಕೆಲಸ ಇತ್ತು, ಅದಕ್ಕೆ ಬೆಳಗ್ಗೆನೇ ಹಾಕೋಕ್ಕಾಗಿಲ್ಲ. ನೀವೇನಾರು ಫ್ರೀ ಇದ್ದರೆ ಬೆಳಗ್ಗೆನೇ ಮಾಡ್ಕೊಂಬಿಟ್ಟು ಒಂದು 5:30 6 ಗಂಟೆ ನೀವು ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮಗೆ 8 ಗಂಟೆ ಅಷ್ಟೊತ್ತಿಗೆ ಮುಗ್ದೇ ಹೋಗ್ಬಿಡುತ್ತೆ. ನಾನು ಮನೇಲೆಲ್ಲ ಕೆಲಸ ಮುಗಿಸಿ ಅಡುಗೆ ಗಿಡ್ಗೆ ಎಲ್ಲ ಮಾಡಿಟ್ಟು ಆಮೇಲೆ ಮೇಲ್ಗಡೆ ಸ್ವಲ್ಪ ಛತ್ರಿ ಹಿಡ್ಕೊಂಡು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಇದು ಏನಂತಂದರೆ ಬಿಸಿಲು ನಾನು ಹಾಕಿದಾಗ 1:30 2 ಗಂಟೆ ಇತ್ತು ನೋಡಿ. ಒಂದು 5 ಗಂಟೆ 6 ಗಂಟೆವರೆಗೂ ನಮ್ಗೆ ಇದೇ ಥರ ಬಿಸಿಲಿರುತ್ತೆ.
ನೋಡಿ, ಬಿಸಿಲಲ್ಲೆಲ್ಲ ಒಣಗಿದ್ಮೇಲೆ ಇದನ್ನು ನಾನಿವಾಗ ವೇಲ್ನ ದಬಾಕ್ತಾ ಇದ್ದೀನಿ ನೋಡಿ. ಅಂದರೆ ಅದನ್ನು ಉಲ್ಟಾ ಮಾಡಾಕ್ತಾ ಇದ್ದೀನಿ. ಉಲ್ಟಾ ಮಾಡಿ ಹಾಕ್ಬಿಟ್ರೆ, ಯಾಕಂತಂದರೆ ಇವಾಗ ಅದನ್ನು ನಾವು ತಕ್ಕೊಳ್ಳೋಕೆ ಬರೋದಿಲ್ಲ. ಅದಕ್ಕೆ ಒಂದು ಚೊಂಬಲ್ಲಿ ನೀರು ತೊಗೊಂಬಿಟ್ಟು ಫುಲ್ಲು ನೀರು ಹಾಕ್ತೀನಿ. ಆವಾಗ ಒಂದು 5 ನಿಮಿಷ ಬಿಟ್ಟರೆ ಸ್ವಲ್ಪ ಮೆತ್ತಗಾಗುತ್ತೆ. ಆವಾಗ ನೀಟಾಗಿ ಬಿಡಿಸ್ಕೊಳ್ಳೋಕೆ ನಮಗೆ ಈಸಿ ಆಗುತ್ತೆ. ನಮಗೆ ಹಾಕಿದ ತಕ್ಷಣ ನೋಡೋಕೆ ಹೋದರೆ ಇದು ಹೆಂಗಪ್ಪ ತೆಗೆಯೋದು ಅಂತ ಆ ಥರ ಮೈಂಡಿಗೆ ಬರುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋಂಥದ್ದಿಲ್ಲ. ನೋಡಿ, ಈ ಥರ ನೀರು ಚೆನ್ನಾಗಿ ಸ್ವಲ್ಪ ಒದ್ದೆ ಮಾಡಿಬಿಟ್ರೆ ನೀಟಾಗಿ ನೋಡಿ ಈ ಥರ ಕೈಯಿಂದ ಒಂದೊಂದಾಗಿ ಬಿಡಿಸ್ಕೊಂಡು ತಟ್ಟೆಗೆ ಹಾಕೋಬೋದು. ಆಮೇಲೆ ಒಂದು ಪ್ಲೇಟ್ಗೋ ಆಮೇಲೆ ಇನ್ನೊಂದು ಏನಾದರೂ ಒಂದು ಪಾತ್ರೆಯಲ್ಲಿ ಹಾಕಿ ನಿಧಾನವಾಗಿ ಒಂದು 2 ದಿವಸ ಒಣಗಿಸಿ ಇಟ್ಕೊಂಡ್ಬಿಟ್ರೆ, ಚೆನ್ನಾಗಿ ಬಿಸಿಲಿತ್ತು ಅಂದರೆ ಒಂದೇ ದಿವಸ ಸಾಕು. ಆಗ ಒಣಗಿಸಿ ನೋಡಿ ಈ ಥರ ಆಗಿದೆ. ಇದನ್ನು ನಾನು ಇದೆಲ್ಲ ಬಿಡಿಸೋಷ್ಟೊತ್ತಿಗೆ ಇದೊಂದು ಇವಾಗ ನಿಮಗೆ ಕರ್ದು ತೋರ್ಸೋಕ್ಕೋಸ್ಕರ ತಟ್ಟೆಲಿ ಮಾತ್ರ ಒಂದು 10ರಿಂದ 20 ಇಟ್ಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಆಮೇಲೆ ಏನು ಮಾಡಿದೆ ನೋಡಿ, ಟೆರೆಸ್ ಮೇಲೆ ನೀಟಾಗಿ ಮಾಪಲ್ಲಿ ಒರೆಸಿ ಎಲ್ಲ ನೆಲದ ಮೇಲೆ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಅಂಟಂಟಂಗಿತ್ತು. ಆಮೇಲೆ ನೋಡಿ, ಇದು ಫುಲ್ಲು ಈಗ ಡ್ರೈ ಆಗಿದೆ. ಇದನ್ನು ತೊಗೊಬಂದ್ಬಿಟ್ಟು ಇವಾಗ ನಾನು ನಿಮಗೆ ಹಾಕಿ ತೋರ್ಸೋಕ್ಕೆ ಚೆನ್ನಾಗಿದೆ ನೋಡಿ. ನಿಮಗೆ ಕಾಣ್ತಾ ಇದೆ ನೋಡಿ, ಸ್ವಲ್ಪ ಹಸಿ ಹಸಿ ಥರ ಕಾಣ್ತಾ ಇದೆ. ಅದು ತುಂಬ ಸ್ವಲ್ಪ ದಪ್ಪ ಹಾಕಿರ್ತೀವಲ್ಲ ಅದು ಅಷ್ಟೇ. ಆಮೇಲೆ ಮೇಲ್ಗಡೆ ಕಲ್ಲಿತ್ತು, ಅದ್ರ ಮೇಲೆ ಬೇಗ ಒಣಗಿಬಿಡಲಿ ಅಂತ ನಾನೊಂದು 15ರಿಂದ 20 ಹಾಕ್ಕೊಂಡಿದ್ದೀನಿ. ಈಗ ಕೆಳಗಡೆ ತೊಗೊಂಡು ಬಂದು ನಾನು ಚಿಕ್ಕದು ಬಾಣಲಿ ಇಟ್ಕೊಂಡು ನಿಮಗೆ ಒಂದೊಂದಾಗಿ ಹಾಕಿ ತೋರಿ ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಊದ್ಕೊಳ್ಳುತ್ತೆ ನೋಡಿ. ಆಮೇಲೆ ನಾನು ಇದಕ್ಕೆ ಯಾವುದೇ ರೀತಿ ಸೋಡಾ ಏನೂ ಹಾಕ್ಕೊಂಡಿಲ್ಲ ನೋಡಿ. ಎಣ್ಣೆ ನಾನು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ. ನೀವು ಜಾಸ್ತಿ ಹಾಕ್ಕೊಳ್ಳೋದಾದರೆ ಹಾಕ್ಕೊಂಡು ಒಟ್ಟಿಗೆ ದೊಡ್ಡ ಬಾಣಲಿಲಿ ಒಂದು 5-6 ಒಟ್ಟಿಗೆ ಹಾಕೋಬೋದು. ನಾನು ಒಂದೊಂದೇ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕಿ ಕಡಿಮೆ ನೋಡಿಕೊಂಡು ಇಲ್ಲ ಜಾಸ್ತಿ ನೋಡ್ಕೊಂಡು ಹಾಕೊಳ್ಳಿ, ಆವಾಗ ಟೇಸ್ಟ್ ಒಂದೇ ಸಮ ಇರುತ್ತೆ. ನೀವೇನಾದ್ರು ಉಪ್ಪು ಕಡಿಮೆ ಹಾಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ, ಟೊಮೆಟೊ ಹಣ್ಣು ಹಾಕಿರೋದ್ರಿಂದ ಬ್ಯಾಡಿಗೆ ಮಾಡಿದ ಒಳ್ಳೆ ಕಲರ್ ಬಂದಿದೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.